ಓಂ ವಿನಾಯಕಾಯ ನಮಃ, ವಿಘ್ನರಾಜಾಯ ನಮಃ, ಗೌರೀಪುತ್ರಾಯ ನಮಃ, ಗಣೇಶ್ವರಾಯ ನಮಃ, ಸ್ಕಂದಧ್ವಜಾಯ ನಮಃ, ಅವ್ಯಾಯ ನಮಃ, ಭೂತನಾಯ ನಮಃ, ದಕ್ಷಾಧ್ಯಕ್ಷಾಯ ನಮಃ, ದ್ವಿಜಪ್ರಿಯಾಯ ನಮಃ. ಆಯುಂಗೋಪುಷ್ಪರತ್ನಮಾತರಂ ಪುನಃ ಇತರಂ ಚ ಪ್ರಯಂತು ವಃ ತ್ರಿಕಂ ಶ್ರದ್ಧಾ ವಿರಾಜತೆ ವಾಸ್ತುಗಂಗಾಯ ಶ್ರಿಯೇ ಪ್ರತ್ಯಸ್ಯ ಮಹದ್ವಿಭಿಃ ಅಸ್ಯ ಪ್ರಾಣಾದಪಾನಾಂತರೋಚನ. ಓಂ ಧನುರ್ಧರಾಯ ವಿದ್ಮಹೇ ಸರ್ವಸಿದ್ಧೇ ಚ ಧೀಮಹಿ ತನ್ನೋ ಧರಃ ಪ್ರಚೋದಯಾತ್. ಹರಿಃ ಓಂ ನಮಃ. ಓಂ ದುಂ ದುರ್ಗಾಯ ನಮಃ. ಓಂ ಹರಿಃ ಓಂ ಪ್ರಕೃತ್ಯೇ ನಮಃ, ವಿಕೃತೇ ನಮಃ, ವಿದ್ಯಾಯ ನಮಃ, ಸರ್ವಭೂತಹಿತಪ್ರದಾಯ ನಮಃ, ಶ್ರದ್ಧಾಯ ನಮಃ. ವಿವಾಹೇತತ್ಕರ್ಮ ಯದಶ್ವಮೇಧಃ ಸಮೃದ್ಧಿ. ಓಂ ಹರಿಃ ಓಂ. ಮಂಗಳಂ ಕೋಸಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ಅನ್ಯ ನಿರ್ವಿಘ್ನ ಪ್ರಸಮಾಪ್ತ್ಯರ್ಥಂ ಆದೌ ಶ್ರೀ ಭೂದೇವಿ ದೇವತಾಭ್ಯೋ ನಮಃ. ನಾಮಪೂಜಾಂ ಸಮರ್ಪಯಾಮಿ.
ಸಾಕಲ್ಲ, ಇಲ್ಲೇ ಪೂಜೆ.
ಸ್ವಲ್ಪ ಜಾಗ ಬಿಡಿ.
ಒಂದು ನಿಮಿಷ, ಒಂದು ನಿಮಿಷ ಹಿಡ್ಕೊಳ್ಳಿ. ಅದು ಹಿಡ್ಕೊಳ್ಳಿ, ಒಂದು ನಿಮಿಷ, ನಾನು ಇಸ್ಕೋತೀನಿ, ಹಿಡ್ಕೊಳ್ಳಿ.
ಆಯ್ತು, ಓಕೆನಾ?
ಆಯ್ತು.
ಒಂದೇ ನಿಮಿಷ. ಸರಿ.
ರಂಗೋಲಿ ಮೇಲೆ ಹೊಡೀರಿ ಜೋರಾಗಿ. ಎತ್ತಿ ಹಂಗೆ ಮಣ್ಣ. ಬಿಡಿ ಬಿಡಿ ಇದ್ರಲ್ಲಿ.
ಗ್ರಾಮ ಪಂಚಾಯತ್ ಇನ್ನೊಂದು ಆರು ಹತ್ರ ಬರುತ್ತೆ.
ಇದೆ ಒಂದು ಮರಲಿಂಗನದೊಡ್ಡಿ, ಇನ್ನೊಂದು ರಾಯಚೆಟ್ಟಿಪುರ, ಇನ್ನೊಂದು ಅನಂಗನಹಳ್ಳಿಯಲ್ಲಿ 65 ಲಕ್ಷ ರೂಪಾಯಿ, ಒಟ್ಟು 101 ಕೋಟಿ 85 ಲಕ್ಷ ರೂಪಾಯಿ. ಇವತ್ತು ಮರಲಿಂಗನದೊಡ್ಡಿಯಲ್ಲಿ ಪೂಜೆಯನ್ನು ಮಾಡಿದ್ವಿ. ಮತ್ತು ಅದರ ಜೊತೆಗೆ 10 ಲಕ್ಷ ರೂಪಾಯಿ SCP work KRDLಯಿಂದ ಅದು ಕೂಡ ರಸ್ತೆ ಕಾಮಗಾರಿಯನ್ನು ಮಾಡಿದ್ದೀವಿ. ಒಂದೇ ದಿನ ಇವತ್ತು 75 ಲಕ್ಷ ರೂಪಾಯಿ ಕಾಮಗಾರಿಗೆ ಮರಲಿಂಗನದೊಡ್ಡಿಯಲ್ಲಿ, ಭಾಳ ವರ್ಷಗಳಿಂದ ಮರಲಿಂಗನದೊಡ್ಡಿಯಲ್ಲಿ ಕಾಮಗಾರಿಗಳಾಗಿಲ್ಲ ಅಂತ ಜನ ಸ್ಥಳೀಯರು ಕೇಳ್ತಾಯಿದ್ರು, ಇವತ್ತು ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಸಮಗ್ರವಾಗಿ ಮರಲಿಂಗನದೊಡ್ಡಿಯನ್ನು ಅಭಿವೃದ್ಧಿಯನ್ನು ಮಾಡ್ತೀವಿ.